Hi hello friends, welcome back to my channel She Sandhya. ಇವತ್ತು ನಾನು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನನ್ನ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಳಗ್ಗೆ ಬೆಳಗ್ಗೆನೇ badam milk ನ ಮಾಡ್ಕೊಂಡಿದ್ದೀನಿ. ಚಳಿ ಇರೋದ್ರಿಂದ badam milk ಕುಡಿಬೇಕು ಅನ್ನಿಸ್ತು, ಹಾಗಾಗಿ ನನಗೂ ನಮ್ಮ ಮನೆಯವ್ರಿಗಿಬ್ರಿಗೂ badam milk ನ ಮಾಡ್ಕೊಂಡಿದ್ದೀನಿ. ಹಾಗೆ ತರಕಾರಿ ತಂದಿದ್ದರು ಮಾರ್ಕೆಟಿಂದ ಬರುವಾಗ ಬೆಳಗ್ಗೆನೇ. ಬೆಳಗ್ಗೆ ಬೆಳಗ್ಗೆನೇ ಸೊಪ್ಪು ತರಕಾರಿ ಏನು ಬೇಕಿದ್ರು ಎಲ್ಲ ಒಂದೇ ಸರಿ ಹೇಳಿಬಿಡ್ತೀನಿ. ಬೆಳಗ್ಗೆ ಮಾರ್ಕೆಟ್ಗೆ ಹೋಗ್ತಾರೆ ನಮ್ಮ ಮನೆಯವರು, ಆಗ ಬರೋವಾಗ ಎಲ್ಲನೂ ತೊಗೊಂಡು ಬರ್ತಾರೆ. ಇಲ್ಲಿ ಕೂತ್ಕೊಂಡು badam milk ನ ಕುಡಿತಾ ಇದ್ದೀವಿ. ಇವಾಗಂತೂ ತುಂಬಾ ಚಳಿ ಇರುತ್ತೆ. ಈ ಡಿಸೆಂಬರ್ ಟೈಮಲ್ಲೆಲ್ಲ, ಡಿಸೆಂಬರ್ ಟು ಜನವರಿ ಫೆಬ್ರವರಿವರೆಗೂ ಚಳಿ ತುಂಬ ಇರುತ್ತೆ. ಹಾಗಾಗಿ ಬಿಸಿ ಬಿಸಿಯಾಗಿ ಬೆಳಗ್ಗೆ ಎದ್ದ ತಕ್ಷಣ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಿರುತ್ತೆ. ನಾನು ಇದಕ್ಕೆ ಶುಗರ್ನ ಹಾಕಿಲ್ಲ, ಯಾವುದೇ ಸ್ವೀಟ್ ಇಲ್ದಿರ badam milk recipe ನೂ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಸೊ ಆ badam milk ನ ಹಾಕ್ಕೊಂಡು ಒಂದು ಗ್ಲಾಸ್ ಹಾಲನ್ನ ಕುಡಿದು ನನ್ನ ದಿನನ ಶುರು ಮಾಡ್ತಾಯಿದ್ದೀನಿ. ರಾತ್ರಿಯೇ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿರ್ತೀನಲ್ಲ, ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೆ. ಬೆಳಗ್ಗೆ ಎದ್ದ ತಕ್ಷಣವೇ ಪಾತ್ರೆ ಜೋಡಿಸೋದೇ ಒಂದು ಕೆಲಸ. ನೀಟಾಗಿ ಎಲ್ಲನೂ ಯಾವುದ್ರ ಪ್ಲೇಸಲ್ಲಿ ಅದನ್ನು ಇಟ್ಬಿಟ್ರೆ ಮತ್ತೆ ಮುಂದಿನ ಕೆಲಸ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ನಾನು ಎಲ್ಲನೂ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ರಾತ್ರಿಯೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿರ್ತೀನಿ. ನನಗೆ ಕೆಲಸ ಮನೆ ಕೆಲಸ ಮಾಡೋಕೆ ಆಂಟಿ ಬರ್ತಾರಲ್ಲ, ಅವರು ಜಾಸ್ತಿ ಪಾತ್ರೆ ಇದ್ದರೆ ಸಾಯಂಕಾಲ ಕೂಡ ಬಂದಿರ್ತಾರೆ. ಮೂರು ಗಂಟೆ ನಾಲ್ಕು ಗಂಟೆ ಟೈಮಲ್ಲಿ ಬಂದುಬಿಟ್ಟು ಎಲ್ಲನೂ ವಾಶ್ ಮಾಡಿಟ್ಟಿರ್ತಾರೆ. ಅದು ನೀರೆಲ್ಲ ಹೋಗಲಿ ಅಂತಂದ್ಬಿಟ್ಟು ಹಾಗೇ ಕಿಚನ್ ಪ್ಲಾಟ್ಫಾರ್ಮ್ ಮೇಲೆ ಇಟ್ಟಿರ್ತೀನಿ. ಅದನ್ನು ಬೆಳಗ್ಗೆ ಎದ್ಬಿಟ್ಟು ನೀಟಾಗಿ ಎಲ್ಲನೂ ಯಾವುದ್ರ ಪ್ಲೇಸಲ್ಲಿ ಅದನ್ನು ಜೋಡಿಸ್ಕೊಂಡ್ರೆ ಒಂಥರ ಸಮಾಧಾನ ಆಗುತ್ತೆ ಮನಸ್ಸಿಗೆ. ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು ನಾನು ನೆಕ್ಸ್ಟು ಬ್ರೇಕ್ಫಾಸ್ಟ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಅದು ತುಂಬಾ ಚಳಿ ಇದ್ದಿದ್ದರಿಂದ ಉಪ್ಪಿಟ್ಟು ತಿನ್ನಬೇಕಂತ ಅನ್ನಿಸ್ತಿತ್ತು. ಹಾಗಾಗಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇಟ್ಕೊಂಡು ಇವಾಗ ರವೆನ ಹುರ್ಕೊಳ್ತಾ ಇದ್ದೀನಿ. ರವೆನ ಹುರ್ಕೊಳ್ಬೇಕಾದ್ರೆ ನಾನು ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕಿ ರವೆನ ಹುರ್ಕೊಳ್ತೀನಿ. ಇಲ್ಲಿ ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ನಾನು ಎರಡು ಥರ ಉಪ್ಪಿಟ್ಟು ಮಾಡ್ತೀನಿ. ಫಸ್ಟೇ ರವೆನ ಹುರಿದಿಟ್ಕೊಂಡು ಆಮೇಲೆ ಒಗ್ಗರಣೆ ಹಾಕಿ ಬಿಸಿನೀರ ಕಾಯಿಸ್ಬಿಟ್ಟು ಅದರೊಳಗೆ ಹಾಕ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ತೀನಿ. ಇಲ್ಲಾಂದರೆ ಇನ್ನೊಂದು ಥರ ಫಸ್ಟೇ ಒಗ್ಗರಣೆ ಹಾಕ್ಬಿಟ್ಟು ರವೆನ ಹುರ್ಕೊಳ್ದಂಗೆ ಒಗ್ಗರಣೆ ಹಾಕ್ಬಿಟ್ಟು ಆ ಒಗ್ಗರಣೆಯಲ್ಲೇ ರವೆನ ಹುರಿದ್ಬಿಟ್ಟು ಬಿಸಿನೀರು ಬೇರೆ ಕಾಯಿಸ್ಕೊಂಡು ಅದಕ್ಕೆ ಹಾಕ್ಬಿಟ್ಟು ರವೆ ಹಾಕಿ ಕಲಸ್ಬಿಡ್ತೀನಿ. ಆ ಥರ ಮಾಡಿದ್ರೆ ತುಂಬ ತೆಳ್ಳಗೆ ಬರುತ್ತೆ ಉಪ್ಪಿಟ್ಟು. ಅದು ನನಗೆ ಅಷ್ಟಿಷ್ಟ ಆಗೋಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಇದ್ರೇ ನನಗಿಷ್ಟ. ಇವತ್ತು ಈ ಥರ ಮಾಡೋಣ ಅಂತ ಅಂದ್ಕೊಂಡು ಒಗ್ಗರಣೆಗೆ ಕಡಲೆ ಬೀಜ, ಕಡಲೆಬೇಳೆ, ಸಾಸಿವೆ ಎಲ್ಲನೂ ಹಾಕ್ಕೊಂಡು ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಈರುಳ್ಳಿ ಕಾವು ಬರುತ್ತಲ್ಲ, ಅದನ್ನೂ ಸ್ವಲ್ಪ ಶುಂಠಿನೂ ಕೂಡ ಹಾಕಿದ್ದೀನಿ. ಟೇಸ್ಟು ಹೇಗೆ ಬರುತ್ತೆ ನೋಡಬೇಕು. ಲಾಸ್ಟಲ್ಲಿ ಸ್ವಲ್ಪ ನೀರೆಲ್ಲ ಹಾಕಿ ಕುದಿ ಬಂದಮೇಲೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಉಪ್ಪಿಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲನೂ ಹಾಕಿ ಕುದೀತಿರುವಾಗ ಲಾಸ್ಟಲ್ಲಿ ರವೆ ಹಾಕಿ ಕಲಿಸ್ಕೊಳ್ಳೋದು. ಇದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಬಿಸಿ ನೀರಿಗೆ ರವೆನ ಹಾಕಿದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಮೊದಲೇ ರವೆನ ಹುರಿದ್ಬಿಟ್ಟು ರವೆ ಒಳಗಡೆ ಬಿಸಿನೀರನ್ನ ಹಾಕಿದ್ರೆ ಸ್ವಲ್ಪ ತೆಳ್ಳಗೆ ಬರುತ್ತೆ. ಎರಡು ಥರನೂ ಕೂಡ ಮಾಡ್ಬೋದು. ನೋಡಿ, ಉಪ್ಪಿಟ್ಟು ರೆಡಿ ಆಯಿತು ಬಿಸಿ ಬಿಸಿಯಾಗಿ.
ಬಿಸಿ ಬಿಸಿಯಾಗೇ ತಿನ್ನಬೇಕು ಉಪ್ಪಿಟ್ಟು, ತಣ್ಣಗಾದರೆ ಅಷ್ಟೊಂದು ಇಂಟ್ರೆಸ್ಟ್ ಇರೋಲ್ಲ ತಿನ್ನೋಕ್ಕೆ. ನೋಡಿ ರೆಡಿ ಆಯಿತು. ಬೌಲ್ಗೆ ಹಾಗೆ ಸರ್ವ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಹೊಸ ಟೇಸ್ಟ್ ಬರುತ್ತೆ ಅಂತ ಅಂದ್ಕೊಂಡೆ ಈರುಳ್ಳಿ ಕಾವು ಹಾಕಿದ್ದಕ್ಕೆ. ನಮ್ಮ ಮನೆಯವ್ರಿಗೆ ಮೊಸರು ಇಲ್ದಲೇ ಉಪ್ಪಿಟ್ಟು ತಿನ್ನಲ್ಲ ಅವರು, ಹಾಕ್ಕೊಡ್ತಾಯಿದ್ದೀನಿ. ಅದನ್ನು ತಿನ್ನೋಕ್ಕೆ ಯೋಚನೆ ಮಾಡಿ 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 ಇವತ್ತು ಯಾಕೋ ಉಪ್ಪಿಟ್ಟು ತಿನ್ನೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ನನಗೆ ಅಂತ ಹೇಳಿದರು. ಹಾಗಾಗಿ ಅದನ್ನೇ ಯೋಚನೆ ಮಾಡಿ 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 ಇಷ್ಟೊತ್ತಾಯಿತು ತಿನ್ನೋ ಅಷ್ಟರಲ್ಲಿ. ಅಷ್ಟರಲ್ಲಿ ನಾವು ಬ್ರೇಕ್ಫಾಸ್ಟೆಲ್ಲ ಮುಗಿಸಿದ್ಮೇಲೆ ಆಂಟಿ ಕೂಡ ಬಂದರು ಮನೆ ಕೆಲಸ ಮಾಡೋದಕ್ಕೆ ಅಂದ್ಬಿಟ್ಟು. ಮತ್ತು ಬ್ರೇಕ್ಫಾಸ್ಟೆಲ್ಲ ಮುಗಿಸಿ ಮಾಡಿದ್ನಲ್ಲ, ತುಂಬಾ ಇತ್ತು ನೋಡಿ, ಇಷ್ಟೊಂದು ಉಳಿದೋಯ್ತು ಉಪ್ಪಿಟ್ಟು. ಇವತ್ತು ಹೆಂಗೆ ಮಾಡೋದನ್ನು ತುಂಬಾ ಜಾಸ್ತಿನೇ ಮಾಡಿಬಿಟ್ಟಿದ್ದೆ. ಆಂಟಿ ಪಕ್ಕದಲ್ಲಿ ಪಾತ್ರೆ ಎಲ್ಲ ತೊಳೆದು ಕಸ ಗುಡಿಸಿ ಇವಾಗ ನೋಡಿ ಒಂದು ಕಡೆ ಅನ್ನ ಮಾಡಿಟ್ಟಿದ್ದಾರೆ, ಇನ್ನೊಂದು ಕಡೆ ಸೊಪ್ಪನ್ನ ಕಟ್ ಮಾಡಿಟ್ಟಿದ್ದಾರೆ ಸೊಪ್ಪಿನ ಪಲ್ಯ ಮಾಡಲಿಕ್ಕೆ ಅಂತೇಳ್ಬಿಟ್ಟು. ಇನ್ನೊಂದು ಕಡೆ ಮತ್ತು ಬದನೆಕಾಯಿ ಹಾಗೆ ಆಲೂಗೆಡ್ಡೆ ಹಾಗೆ ಮೊಟ್ಟೆನ ಹಾಕಿ ಒಂದು ಕರಿನ ಟ್ರೈ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಇವಾಗ ಮೊಟ್ಟೆನ ಫಸ್ಟೇ ಎಣ್ಣೆಯಲ್ಲಿ ಹುರ್ಕೊಳ್ತಾ ಇದ್ದಾರೆ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಅರಿಶಿನ ಪುಡಿ ಹಾಕಿಬಿಟ್ಟು ಮೊಟ್ಟೆನ ನೀಟಾಗಿ ಒಂದು ಐದು ನಿಮಿಷ ಅದರಲ್ಲೇ ಬಿಟ್ಟರೆ ಈ ಥರ ಮೇಲ್ಗಡೆ ಎಲ್ಲ ಫ್ರೈ ಆದಂಗೆ ಆಗುತ್ತೆ. ಆವಾಗ ಕರೀಲಿ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮೊಟ್ಟೆನ ಫ್ರೈ ಮಾಡಿ ಎತ್ತಿಟ್ಕೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ತಾಯಿದ್ದಾರೆ. ಫ್ರೈ ಮಾಡಿಕೊಂಡು ಎಣ್ಣೆಲಿ ಸ್ವಲ್ಪ ಬೆಂದಮೇಲೆ ಅದಕ್ಕೆ ಕಟ್ ಮಾಡಿದ ಬದನೆಕಾಯಿ ಹಾಗೆ ಆಲೂಗೆಡ್ಡೆನ ಸೇರಿಸ್ಕೊಳ್ತಾ ಇದ್ದಾರೆ. ಈ ಕರಿನೂ ಆ ರೈಸ್ಗೆ, ಚಪಾತಿಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಇದನ್ನು ಎಲ್ಲ ನೀಟಾಗಿ ಎಣ್ಣೆಲಿ ಒಂದು ಸ್ವಲ್ಪ ಹುರ್ಕೊಂಡು ಅದಾದಮೇಲೆ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಈಗಲೇ ಹಾಕ್ಕೊಂಡು ನೀಟಾಗಿ ಒಗ್ಗರಣೆಲಿ ಒಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ಆಲೂಗೆಡ್ಡೆ. ನಾವೇನು ಮ ಫಸ್ಟೇ ಸ್ಟೀಮ್ ಮಾಡಿ ಹಾಕಿಲ್ಲ, ಹಾಗೆ ಡೈರೆಕ್ಟ್ ಹಾಕಿರೋದು. ಹಾಗಾಗಿ ತುಂಬಾ ಚೆನ್ನಾಗಿ ಒಗ್ಗರಣೆಲೇ ಬೇಯಬೇಕು ಅಂತ ಹೇಳಿದ್ರು. ಅದನ್ನೆಲ್ಲ ಸ್ವಲ್ಪ ಇದಾದಮೇಲೆ ಇವಾಗ ಖಾರದ ಪುಡಿ ಹಾಕ್ತಾಯಿದ್ದಾರೆ. ಖಾರದ ಪುಡಿ ಹಾಕಿ ಸ್ವಲ್ಪ ಕೈ ಆಡಿಸ್ಬಿಟ್ಟು ಅದಕ್ಕೆ ಎಷ್ಟು ನೀರು ಬೇಕು, ನಮಗೆ ಕರಿ ಎಷ್ಟು ಬೇಕಾಗುತ್ತೆ ಅಷ್ಟು ವಾಟ್ರನ್ನ ಹಾಕ್ಕೊಂಡು ಇನ್ನೊಂದು ಸರಿ ಕೈ ಆಡಿಸ್ಬಿಟ್ಟು ಮುಚ್ಚಿ ಲಾಸ್ಟಲ್ಲಿ ಮುಂದೆ ಫ್ರೈ ಮಾಡ್ಕೊಂಡಿರೋ ಮೊಟ್ಟೆನ ಅದ್ರೊಳಗೆ ಹಾಕಿದ್ರೆ ಕರಿ ರೆಡಿ ಆಗುತ್ತೆ. ಇವಾಗ ಕರಿ ರೆಡಿ ಆಯಿತು. ಅದನ್ನು ಪಕ್ಕದಲ್ಲಿ ಎತ್ತಿಟ್ಬಿಟ್ಟು ಸೊಪ್ಪಿನ ಪಲ್ಯನ ಮಾಡ್ತಾಯಿದ್ದಾರೆ. ಪಾಲಕ್ ಸೊಪ್ಪು ಹಾಗೆ ದಂಟಿನ ಸೊಪ್ಪನ್ನ ಹಾಕಿಬಿಟ್ಟು ಒಂದು ಕರಿನ ಮಾಡ್ತಾಯಿದ್ದಾರೆ. ಇದನ್ನು ನೀರಲ್ಲೇನು ಬೇಯಿಸಿಲ್ಲ, ಡೈರೆಕ್ಟ್ ಒಗ್ಗರಣೆಗೆ ಹಾಕ್ಕೊಂಡು ಹಾಗೇ ಮಾಡ್ತೀನಿ ಅಂತ ಹೇಳಿದ್ರು. ಇದಕ್ಕೆ ತೆಲುಗಲ್ಲಿ ವೇಪುಡು ಅಂತ ಹೇಳ್ತಾರೆ, ತೋಟಕೂರ ವೇಪುಡು ಅಂತ ಹೇಳ್ತಾರೆ. ಅದನ್ನು ಮಾಡಿ ಅಂತ ಹೇಳಿದೆ, ಹಾಗಾಗಿ ಅದನ್ನೇ ಮಾಡ್ತಾಯಿದ್ದಾರೆ. ಅದಕ್ಕೆ ಒಗ್ಗರಣೆಗೆ ತುಪ್ಪ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕೆಂಪು ಮೆಣಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಕಟ್ ಮಾಡಿರೋ ಸೊಪ್ಪನ್ನು ಹಾಕೋದು. ಸೊಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಕೈ ಆಡಿಬಿಟ್ಟು ಅದನ್ನು ಫುಲ್ಲು ಒಗ್ಗರಣೆಯಲ್ಲೇ ಬೇಯಿಸಬೇಕು. ಅದು ಮೊಗ್ಗೋವರೆಗೂ ಒಗ್ಗರಣೆಯಲ್ಲೇ ಬೇಯಿಸ್ಕೊಂಡು ಲಾಸ್ಟಲ್ಲಿ ಅರಿಶಿನ ಪುಡಿ, ಉಪ್ಪು ಹಾಗೆ ಕಾಯಿ ತುರಿನ ಹಾಕ್ಕೊಂಡ್ರೆ ಇದು ಚೆನ್ನಾಗಿರುತ್ತೆ, ಪಲ್ಯ ರೆಡಿಯಾಗೋಗುತ್ತೆ. ಇದು ನೀರು ಇಂಗೋವರೆಗೂ ಲೋ ಫ್ಲೇಮಲ್ಲೇ ಬೇಯಿಸಬೇಕು. ಈ ಥರ ಮಾಡಿಕೊಂಡ್ರೆ ಯಾವುದೇ ನ್ಯೂಟ್ರಿಯೆಂಟ್ಸ್ ಕೂಡ ಹಾಳಾಗೋದಿಲ್ಲ. ಸೊಪ್ಪನ್ನು ಬೇಯಿಸಿ ನೀರು ತೆಗೆದು ನಾವು ಸಾಂಬಾರು ಕೂಡ ಮಾಡ್ತೀವಿ. ಆದರೆ ಅಷ್ಟು ಮಾಡೋಕ್ಕೆ ಟೈಮಿಲ್ಲ, ಅದೆಲ್ಲ ತುಂಬ ಲಾಂಗ್ ಪ್ರಾಸೆಸ್ ಅಂತ ಹೇಳಿದ್ರೆ ಇದನ್ನು ಮಾಡ್ಬೋದು. ಇದನ್ನು ಅನ್ನದ ಜೊತೆಗೆ ತಿನ್ಬೋದು, ಅನ್ನದ ಜೊತೆ ಕಲಿಸ್ಕೊಂಡಾದ್ರೂ ತಿನ್ಬೋದು, ನೋಡಿ ಸೈಡ್ ಡಿಶ್ಶಾಗಾದರೂ ತಿನ್ಬೋದು. ಲಾಸ್ಟಲ್ಲಿ ಸ್ವಲ್ಪ ಜಾಸ್ತಿ ತೆಂಗಿನಕಾಯಿ ತುರಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ರೆಡಿ.
అయిపోయిందా? ఆపేయండి.
మనకి తగలద్దంట.
వద్దు, ఆపేయండి, వదిలేయండి. అది అది కూడా అయిపోయిందా? తీసే
ఇంకా ఇక్కడ ఇంటి మంచి మాట్లాడండి.
మూత పెట్టేయండి. అయిపోయిందా? ఇంకంతా అయిపోయింది.
ఇంట్లో కడగాలి.
అది కూడా చూపిస్తా.
ಅಡುಗೆ ಎಲ್ಲ ಮಾಡಿಟ್ಟಾಯಿತು. ಅಡುಗೆ ಮಾಡಿಟ್ಟು ಎಲ್ಲ ಕೆಲಸ ಮುಗಿಯುವಷ್ಟರಲ್ಲಿ ಕಿಚನೆಲ್ಲ ಫುಲ್ಲು ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿರುತ್ತೆ. ಅದನ್ನೇ ತೋರಿಸ್ತೀನಿ ಅಂತ ಹೇಳ್ತಿದ್ದೆ ಆಂಟಿಗೆ, ನಿಮ್ಮನ್ನು ಕೂಡ ಹಾಗೆ ತೋರಿಸ್ತೀನಿ ಅಂದರೆ ಬೇಡ ಬೇಡ ಅಂತ ಮುಖ ಮುಚ್ಕೊಳ್ತಿದ್ರು. ಸೊ ಅಡುಗೆ ಮನೆಯೆಲ್ಲ ಅವರು ಅಡುಗೆ ಮಾಡಿ ಆದಮೇಲೆ ಕ್ಲೀನ್ ಮಾಡ್ತಾರೆ, ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋಗ್ತಾರೆ. ನಾನು ಅಷ್ಟರಲ್ಲಿ ಸ್ವಲ್ಪ ವಾಶ್ ಮಾಡಿರೋ ಬಟ್ಟೆ ಇದ್ದರೆ ಅದನ್ನು ಮಡಿಸಿಟ್ಕೊಳ್ತಾ ಇದ್ದೀನಿ. ಯಾವಾಗಿನ ಕೆಲಸ ಆವಾಗಲೇ ಮಾಡ್ಕೊಂಬಿಟ್ರೆ ನಮಗೂ ಈಸಿ ಆಗುತ್ತೆ, ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಟೈಮ್ ಕೂಡ ಸಿಗುತ್ತೆ. ನಾನು ಬಟ್ಟೆ ಎಲ್ಲ ನೀಟಾಗಿ ಮಡಚಿ ಎತ್ತಿಟ್ಟು ನೀಟಾಗಿ ಎಲ್ಲನೂ ಜೋಡಿಸ್ಕೊಳ್ತಾ ಇದ್ದೀನಿ ಕಬೋರ್ಡ್ ಹತ್ರ.
ಹಲೋ ಫ್ರೆಂಡ್ಸ್, ಇವಾಗ ತಾನೇ ಮನೆ ಕೆಲಸ ಎಲ್ಲ ಮುಗೀತು, ಅಡುಗೆ ಕೆಲಸ ಕೂಡ ಆಯಿತು. ಆಂಟಿ ಬಂದಿದ್ದರು, ಅಡುಗೆ ಎಲ್ಲ ಮಾಡಿಕೊಟ್ಟು ಹೋದರು. ಇವಾಗ ಸ್ವಲ್ಪ ಫ್ರೀ ಆಗಿದ್ದೀನಿ. ನಾನು ಬಟ್ಟೆ ನೆನ್ಸಾಕೆ ಬಂದೆ, ಮಿಷಿನ್ಗೆ ಹಾಕೋಕ್ಕೆ ಅಂತ ಬಟ್ಟೆ ನೆನ್ಸಾಕೆ ಬಂದೆ. ಇವಾಗ ನಿಮ್ಮ ಜೊತೆ ಒಂದು ಪ್ರಾಡಕ್ಟ್ ಶೇರ್ ಮಾಡ್ಕೋತೀನಿ. ಈ ನೆಕ್ ಪೀಸು ಇದನ್ನು ನಾನು ಸಾಯಿ ಕೃಷ್ಣ ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ನನಗಿದು ಫೋರ್ ನೈಂಟಿ ನೈನ್ಗೆ ಸಿಕ್ತು ನೋಡಿ. ಸಿಂಪಲಾಗಿದೆ ತುಂಬಾ. ಒಂದ್ಸರಿ ವೇರ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಕಾಣಿಸುತ್ತೆ. ನನಗೆ ನೋಡಿದ ತಕ್ಷಣ ತುಂಬಾ ಇಷ್ಟ ಆಗೋಯಿತು. ಸಿಂಪಲಾಗಿ ಯಾವುದಾದ್ರೂ ಫಂಕ್ಷನ್ಗೆ, ಅಕೇಶನ್ಗೆ ಅಟೆಂಡ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇದು ರೆಡ್ ಕಲರ್ ಬೀಡ್ಸು, ವೈಟು ಹಾಗೆ ಗ್ರೀನ್ ಕಲರ್ ಬೀಡ್ಸ್ ಕೂಡ ಬಂದಿದೆ. ಒಂದು ನಿಮಿಷ ಇದನ್ನು ತೆಗೆದುಬಿಡ್ತೀನಿ, ಅವಾಗ ನೀಟಾಗಿ ಕಾಣಿಸುತ್ತೆ.
ಸಿಂಪಲ್ಲಾಗಿ ಸ್ಯಾರಿ ಹಾಕೊಂಡಾಗೆಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಕೆಲಸ ಎಲ್ಲ ಆದಮೇಲೆ ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಇವಾಗ ಲಂಚ್ ಟೈಮು ನೋಡಿ. ತೋಟಕೂರ ವೇಪುಡು ಹಾಗೆ ಎಗ್ಗು ಆಲೂಗೆಡ್ಡೆ ಕರಿ, ಸ್ವಲ್ಪ ರೈಸ್ ತೊಗೊಂಡಿದ್ದೀನಿ ಮಧ್ಯಾಹ್ನ ಲಂಚ್ಗೆ. ಇವತ್ತು ಇದೇ ಲಂಚು. ಇದನ್ನು ಲಂಚ್ನ ಮುಗಿಸ್ಬಿಟ್ಟು ಮತ್ತೆ ಸ್ವಲ್ಪ ರೆಸ್ಟ್ ಮಾಡಿ ಶಾಪ್ಗೆ ಹೋಗೋದು. ಇವತ್ತಿನ video ಇಷ್ಟೇ ಫ್ರೆಂಡ್ಸ್. ಈ video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.